ಹಲ್ಲೆರೆ ಗ್ರಾಮದಲ್ಲಿ ಅಂಬೇಡ್ಕರ್ ನಾಮಫಲಕವನ್ನು ಅಧಿಕಾರಿಗಳೇ ಅಳವಡಿಸಿದರೆ ಸಂತೋಷಕರ, ಇಲ್ಲವಾದರೆ ದಲಿತ ಸಂಘಟನೆಯಿಂದ ಜೂನ್ ಇಪ್ಪತ್ತೊಂಬತ್ತರಂದು ಕಾಲ್ನಡಿಗೆ ಜಾಥಾವನ್ನು ಹಮ್ಮಿಕೊಂಡು ನಾವೇ ಅಳವಡಿಸಲು ಸಿದ್ಧರಾಗಿದ್ದೇವೆ. ರಾಷ್ಟ್ರನಾಯಕ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರನ್ನು ನಂಜನಗೂಡು ತಾಲೂಕು ಹಲ್ಲೆರೆ ಗ್ರಾಮದ ಪ್ರಮುಖ ರಸ್ತೆಗೆ ನಾಮಫಲಕ ವಿಚಾರದಲ್ಲಿ ಎರಡು ಕೋಮುಗಳ ನಡುವೆ ಗಲಾಟೆ ನಡೆದಿತ್ತು. ಅಂಬೇಡ್ಕರ್ ನಾಮಫಲಕವನ್ನು ಹಲ್ಲೆರೆ ಗ್ರಾಮದಲ್ಲಿ ಅಳವಡಿಸಲು ಅಧಿಕಾರಿಗಳೇ ಮೀನಾಮೇಷ ನಡೆಸುತ್ತಿದ್ದಾರೆ. ಆದ್ದರಿಂದ ಸಂಘಟನೆಯಿಂದ ಹಲ್ಲೆರೆ ಗ್ರಾಮದ ನಾಮಫಲಕವನ್ನು ಅಳವಡಿಸಲು ಸಂಘಟನೆಯಿಂದ ತೀರ್ಮಾನಿಸಿದ್ದೇವೆ ಎಂದು ತಾಲೂಕು ದಲಿತ ಸಂಘಟನೆಯ ಒಕ್ಕೂಟದ ಅಧ್ಯಕ್ಷ ನಗರ್ಲೆ ಎಂ ವಿಜಯಕುಮಾರ್ ಸುದ್ದಿಗೋಷ್ಠಿಯಲ್ಲಿ ತಿಳಿಸಿದ್ದಾರೆ. ಇಂದು ನಂಜನಗೂಡು ತಾಲೂಕು ಪತ್ರಕರ್ತರ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಗಲಾಟೆಯನ್ನು ಖಂಡಿಸಿ ಪ್ರತಿಭಟನೆ ಮಾಡಿ ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಮನವಿ ಸಲ್ಲಿಸಿರುತ್ತೇವೆ. ಆದರೆ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತ ಕ್ರಮವನ್ನು ತೆಗೆದುಕೊಳ್ಳುವುದರಲ್ಲಿ ವಿಫಲರಾಗಿದ್ದಾರೆ. ಆದ್ದರಿಂದ ಸಂಘಟನೆಯಿಂದ ಹಲ್ಲರೆ ಗ್ರಾಮದ ನಾಮಫಲಕವನ್ನು ಅಳವಡಿಸಲು ಸಂಘಟನೆಯಿಂದ ನಾವು ತೀರ್ಮಾನಿಸಿದ್ದೇವೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಗೌರವಾಧ್ಯಕ್ಷ ಬಸವಣ್ಣ, ಪ್ರಧಾನ ಕಾರ್ಯದರ್ಶಿ ಜಯಶಂಕರ್ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಈ ಒಂದು ಕಾಲ್ನಡಿಗೆ ಜಾಥವನ್ನ ಕೈ ಬಿಡ್ತೇವೆ, ನಿಮ್ಮ ಅಲ್ರೆ ಚಲೋ ಅಲ್ರೆ ಚಲೋ ಗ್ರಾ ಚಲೋನ ಕೈ ಬಿಡ್ತೇವೆ. ತೀರ್ಮಾನ ತಗೊಳ್ಳದೆ ಇದೇ ಉಡಾಫೆ, ಇದೇ ದುರಹಂಕಾರ, ಇದೇ ಒಂಥರ ಬೇಜವಾಬ್ದಾರಿಯಿಂದ ಈ ತಾಲೂಕು ಆಡಳಿತ ನಡ್ಕೊಂಡ್ರೆ ನಾವು ಏನು ಒಕ್ಕೂಟದ ವತಿಯಿಂದ ಸುಮಾರು ನೂರಾರು ಸಂಖ್ಯೆಯಲ್ಲಿ ನಮ್ಮದೇ ಆದ ನಾಮಫಲಕವನ್ನು ಹಿಡಿದು ರಸ್ತೆ ಮುಖಾಂತರ ಅಲ್ಲೇ ಹೋಗ್ತೇವೆ. ಒಂದು ವೇಳೆ ಇದಕ್ಕೇನಾದ್ರು ಹೆಚ್ಚು ಕಡಿಮೆ ಆದರೆ ನೇರ ಹೊಣೆ ಜಿಲ್ಲಾಡಳಿತ ಮತ್ತು ತಾಲೂಕು ಆಡಳಿತ. ಅದಲ್ಲದೆ ಪ್ರಮುಖರ ನಿಮಗೆ ಎಲ್ಲ ಒಂದಷ್ಟು ಯಾರು ಡ್ರಾಯಿಂಗ್ ಆಫೀಸರ್ಸ್ ಅಂತ ತಹಸೀಲ್ದಾರ್ ಆಗಿರ್ಬೋದು, ಡಿ ನಿಮ್ಮ ತಲೆದಂಡ ಆಗುತ್ತೆ ಅಂತ ಹೇಳ್ತಾರೆ. ಯಾಕಂದ್ರೆ ಸಿ ಎಂ ಕಾನ್ಸ್ಟಿಟ್ಯೂನ್ಸಿ ನೀವು ಅವ್ರ ಗಮನ ತಂದಿದ್ದಾರೆ, ಎಷ್ಟೋ ದೊಡ್ಡ ಘಟನೆ ಆಗಿದೆ, ತಂದಿರೋ ಗೊತ್ತಿಲ್ಲ, ಇಂಟೆಲಿಜೆನ್ಸ್ ಮಾಹಿತಿ ಹೋಗಿದೆ. ಇದು ಘಟನೆ ಕಾಲ್ನಡಿಗೆ ಜಾಥಾ ಅಂದ್ರೆ ನಾವೆಲ್ಲದಕ್ಕೂ ಸಿದ್ಧವಾಗಿದ್ದೀವಿ. ನಾವು ಸಿ ಎಂ ತವರು ಜಿಲ್ಲೆ, ಸಿ ಎಂ ಕ್ಷೇತ್ರದಲ್ಲೂ ನಾವು ಇಲ್ಲಿದ್ದೀವಿ, ಹೋರಾಟಗಾರರು ಇದ್ದೀವಿ, ಎಲ್ಲರೂ ಇದ್ದೀವಿ. ನಾವು ಅವ್ರಿಗೆ ಮನವಿ ಕೊಟ್ಟರೆ ಅಥವಾ ಅವ್ರನ್ನ ನಾವು ಕಪ್ಪಟ್ಟಿ ಹಿಡಿಯೋದ್ರ ಮುಖಾಂತರ ಅಥವಾ ಅವ್ರಿಗೆ ಕಾರ್ಗೆ ಮುತ್ತಿಗೆ ಹಾಕೋ ಮುಖಾಂತರ ಮಾಡಿದ್ರೆ ನಿಮ್ಮ ತಲೆದಂಡನೂ ಆಗುತ್ತೆ ಅನ್ನೋ ಎಚ್ಚರಿಕೆಯನ್ನು ಸುಧಾ ನಾನು ಈ ಮೂಲಕ ತಾಲೂಕು ಆಡಳಿತಕ್ಕೆ ಈ ಮಾಧ್ಯಮದ ಮುಖಾಂತರ ಎಚ್ಚರಿಸ್ತಾ ಇದ್ದೀನಿ. ಆದರೆ ಯಾವುದೇ ಕಾರಣಕ್ಕೂ ನಾವು ಕೇಳ್ತಿರೋ ಸಂವಿಧಾನಾತ್ಮಕವಾಗಿ ಕಾನೂನಾತ್ಮಕವಾಗಿ ಬಾಬಾ ಸಾಹೇಬರ ಒಂದು ನಾಮಫಲಕ ಹಾಕ್ಲಿಕ್ಕೆ ಈ ರೀತಿಯಾದಂಥ ನಿಮಗೆ ಯಾವುದೇ ಒತ್ತಡಕ್ಕೆ ಮಣಿಕೊಂಡು ನೀವು ಈಗ ಅದನ್ನ ಮೀನಮೇಷ ಎಣಿಸಿ ಮುಂದೂಡ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ. ನಾನು ಮಲ್ಲೇಶ್ ಸರ್ ಅಂತ ಹೇಳಿದಾಗ ಕೋಟ್ ಮಾಡಿ ಹೇಳ್ತೀನಿ, ನೀವು ನಿಜವಾದ ಅಂಬೇಡ್ಕರ್ ದ್ರೋಹಿಗಳು, ನಿಮ್ಮ ಮೀಸಲಾತಿ ಕ್ಷೇತ್ರ ಇದು, ಮೀಸಲಾತಿ ಕ್ಷೇತ್ರದಲ್ಲಿ ಮೀಸಲಾತಿ ಫಲಾನುಭವಿಗಳೇ ನೀವು ಅಧಿಕಾರಿಗಳು, ನಿಮಗೆ ಈ ತರ ಮುಜುಗರ ಆದ್ರೆ ಈಗ ನೀವು ಹೇಗೆ ಆಡಳಿತ ನಡೆಸತಕ್ಕಂಥ ನಿಮ್ಮ ಎಲ್ಲ ಮಾಧ್ಯಮ ಪ್ರಚಾರ ಮಾಡಿಸಿ ಇದನ್ನ ಹೆಚ್ಚಿನ ಜನಸಂಖ್ಯೆಯಲ್ಲಿ ಅವತ್ತು ಏನು ಬರಬೇಕು. ಯಾಕಂದ್ರೆ ಅಹಿತಕರ ಘಟನೆಗಳಾಗವು ನಾವು ಸಾಕಷ್ಟು ಬಾರಿ ನೋಡಿದ್ದೀವಿ. ಶಿಸ್ತು ಅದೇ ಹೆಸರು ಮತ್ತು ಆಧಾರ್ ಕಾರ್ಡ್ ಎಲ್ಲ ಕೊಟ್ಟು ಶಿಸ್ತುಬದ್ಧವಾಗಿ ನಮ್ಮ ಜೊತೆಯಲ್ಲಿ ತಾಲೂಕು ಆಡಳಿತ ಜಿಲ್ಲಾ ಆಡಳಿತ ವಿರುದ್ಧ ನಮ್ಮ ಹೋರಾಟ ಇರ್ತದೆ. ಹಾಗಾಗಿ ತಾವೆಲ್ಲ ಮಾಧ್ಯಮದಲ್ಲಿ ಇದನ್ನು ಪ್ರಕಟಿಸಿ ನಮಗೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತ ಈ ಮೂಲಕ ಕೇಳ್ಕೊಳ್ತೀನಿ.